ನಂತರದ ದಶಕದಲ್ಲಿ ರೈತರನ್ನು ಶೋಷಣೆ ಮಾಡ್ತಾ ಇದ್ದಂಥ ಸರ್ಕಾರದ ವಿರುದ್ಧ ನರಗುಂದ, ನವಲಗುಂದ ರೈತರು ಹೋರಾಟ ಮಾಡ್ತಾ ಇದ್ದಾಗ ಅವ್ರ ಮೇಲೆ ಗೋಲಿಬಾರ್ ಮಾಡಿ ಇಬ್ಬರು ರೈತರು ಆ ಒಂದು ಗೋಲಿಬಾರ್ ಪ್ರಕರಣದಲ್ಲಿ ತೀರ್ಕೊಂಡ್ರು. ಅವರ ನೆನಪಿಗಾಗಿ 44ನೇ ವರ್ಷದ ಹುತಾತ್ಮ ದಿನವನ್ನು ಆಚರಣೆ ಮಾಡ್ತೀವಿ. ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ಹುತಾತ್ಮ ದಿನ ಆಚರಣೆ ಮಾಡ್ತೀವಿ. ಅದೇ ರೀತಿ ದೇಶದ ಬೇರೆ ಬೇರೆ ಭಾಗದಲ್ಲಿ ಹೋರಾಟ ಮಾಡಿದಂಥ ಎಲ್ಲ ರೈತರ ಹುತಾತ್ಮ ರೈತರಿಗೆ ಮತ್ತು ಕಳೆದ ವರ್ಷ ದೆಹಲಿಯಲ್ಲಿ ಹೋರಾಟ ಮಾಡಿದಂಥ 750ಕ್ಕೂ ಹೆಚ್ಚು ರೈತರಿಗೆ, ಆ ಹುತಾತ್ಮ ರೈತರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸುವಂಥ ಕೆಲಸವನ್ನು ಇವತ್ತು ರಾಜ್ಯದ ಉದ್ದಗಲಕ್ಕೂ ಎಲ್ಲ ಜಿಲ್ಲೆಗಳಲ್ಲಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಹುತಾತ್ಮರನ್ನು ನೆನೆಯುವಂಥ ಮೇಣದ ಬತ್ತಿಯನ್ನು ಹಚ್ಕೊಂಡು ಶ್ರದ್ಧಾಂಜಲಿಯನ್ನು ಸಲ್ಲಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ರೈತರಿಗೆ ಶಕ್ತಿಯನ್ನು ತಂದಿದ್ದು ಎಂ.ಡಿ. ನಂಜುಂಡಸ್ವಾಮಿಯವರು. ಅವರಿಂದ ಕ್ರಾಂತಿ ಆಯಿತು. ಇವತ್ತು ರೈತರ ಬದುಕು ಆದರೂ ಕೂಡ ಸಂಘಟಿತರಾಗಿ ಹೋರಾಟ ಮಾಡ್ತಾ ಇದ್ರು ಕೂಡ ಸರ್ಕಾರಗಳ ವೈಫಲ್ಯದಿಂದ, ಸರ್ಕಾರಗಳ ನೀತಿಯಿಂದ ಇವತ್ತು ರೈತರ ಆತ್ಮಹತ್ಯೆ ಮತ್ತಷ್ಟು ಜಾಸ್ತಿ ಆಗ್ತಾ ಇದೆ. ಕಳೆದ ಒಂದು ವರ್ಷದಲ್ಲಿ 1198 ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸರ್ಕಾರ ತಕ್ಷಣವೇ ಈ ರೈತರ ಆತ್ಮಹತ್ಯೆಯನ್ನು ತಡೆಗಟ್ಟಲಿಕ್ಕೆ ಬೇಕಾದಂಥ ಕಾರ್ಯಯೋಜನೆಗಳನ್ನು ರೂಪಿಸಬೇಕು ಮತ್ತು ಏನೇನು ಇವತ್ತಿನ ನಿರ್ಣಯ ಮಾಡಿದ್ದೀವಿ, ಆ ನಿರ್ಣಯಗಳನ್ನು ಸರ್ಕಾರ ತಪ್ಪದೆ ತಕ್ಷಣವೇ ಇದನ್ನು ಜಾರಿ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಸಮಾವೇಶದ ಮೂಲಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಹಲವು ನಿರ್ಣಯಗಳನ್ನು ಮಾಡಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಸರ್, ದೇಶದ ಬೆನ್ನೆಲುಬು.